ಸಿಲಿಕಾನ್ ಸಿಟಿಯಲ್ಲಿ ಮುಂದುವರಿತಾ ಇದೆ ಪುಂಡರ ಹಾವಳಿ. ಝೊಮ್ಯಾಟೊ ಡೆಲಿವರಿ ವ್ಯಕ್ತಿಗೆ ಹಿಗ್ಗಾಮುಗ್ಗ ಥಳಿಸಿದ್ದಾರೆ. ಬಾಪೂಜಿ ನಗರದ ಶೋಭಾ ಥಿಯೇಟರ್ ಬಳಿ ನಡೆದಿರುವಂಥ ಘಟನೆ ಇದು. ಹಿಗ್ಗಾಮುಗ್ಗ ಥಳಿಸಲಾಗಿದೆ ಒಬ್ಬ ಡೆಲಿವರಿ ಬಾಯ್ಗೆ. ಕಳೆದೆರಡು ದಿನಗಳ ಹಿಂದೆ ನಡೆದಿರುವಂಥ ಘಟನೆ ಇದು. ಕ್ಷುಲ್ಲಕ ಕಾರಣಕ್ಕೆ ಕೈಗೆ ಸಿಕ್ಕ ಸಿಕ್ಕ ವಸ್ತುಗಳಿಂದ ಹಲ್ಲೆ ನಡೆಸಲಾಗಿದೆ. ಈ ಘಟನೆಗೆ ನಿಖರ ಕಾರಣ ಇನ್ನೂವರೆಗೂ ಕೂಡ ತಿಳಿದು ಬಂದಿಲ್ಲ. ಹಲ್ಲೆ ಸಂಬಂಧ ಯಾವುದೇ ಪ್ರಕರಣವೂ ಕೂಡ ದಾಖಲಾಗಿಲ್ಲ. ಬಟ್ ಸಾಮಾಜಿಕ ಜಾಲತಾಣದಲ್ಲಿ ಈ ಆಡಿಯೋ ಅಥವಾ ಈ ವಿಡಿಯೋ ವೈರಲ್ ಆಗಿದೆ. ಅನೇಕ ಜನ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡ್ತಾ ಇದ್ದೀರಿ, ಇದೊಂದು ಗುಂಪು ಘರ್ಷಣೆ ರೀತಿಯಲ್ಲಿ ಕಾಣಿಸ್ತಾ ಇದೆ. ಅದು zomato delivery boy ಆತನ ವೈಯಕ್ತಿಕ ಕಾರಣಕ್ಕಾಗಿ ಈ ರೀತಿ ಹಲ್ಲೆ ನಡೆಸಲಾಗಿದೆಯಾ ಅಥವಾ ಡೆಲಿವರಿ ಸಂಬಂಧಪಟ್ಟಂತೆ ಏನಾದ್ರು ಅವರ ಮಧ್ಯೆ ನಡೆದಿರುವಂಥ ಕಿತಾಪತಿನ ಜಗಳನೋ ಗೊತ್ತಿಲ್ಲ. ಬಟ್ ಅದರ ಬಗ್ಗೆ ನಿಖರ ಕಾರಣ ಇಲ್ಲ. ಬಟ್ ಡೆಲಿವರಿ ಬಾಯ್ಗೆ ಹೀಗೆ ನಿಲ್ಲಿಸಿಕೊಂಡು ಹಿಗ್ಗಾಮುಗ್ಗ ಹೊಡೆದಿರೋದು ಮಾತ್ರ ವಿಡಿಯೋ ರೆಕಾರ್ಡ್ ಆಗಿದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ ನೀಡ್ತಾರೆ. ಸಂತೋಷ್, ಗಮನಿಸ್ತಾ ಇದ್ದೀವಿ, ಈ ರೀತಿ ಘಟನೆಗಳು ಅಥವಾ ರೋಡ್ ರೇಸ್ ಪ್ರಕರಣಗಳು ಬೆಂಗಳೂರಿನಲ್ಲಿ ಕಡಿಮೆ ಏನಲ್ಲ. ಬಟ್ ಇದಕ್ಕೆ ಕಾರಣ ಏನು ಅಂತ ಇಲ್ಲಿವರೆಗೂ ಕೂಡ ಗೊತ್ತಾಗಿಲ್ಲ. ಈ ವಿಡಿಯೋ ಆಧರಿಸಿ ಏನಾದ್ರು ಪೊಲೀಸರು ವಿಚಾರಣೆಯನ್ನ ಅಥವಾ ಮಾಹಿತಿಯನ್ನು ಕಲೆ ಹಾಕಬಹುದಾ, ಏನು ಕತೆ?
ದಶರಥ್, ಏನು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋ ವೈರಲ್ ಆಗ್ತದೆ ಎಕ್ಸ್ ನಲ್ಲಿ. ಕಳೆದ 2 ದಿನಗಳ ಹಿಂದೆ ಇನ್ಸಿಡೆಂಟ್ ನಡೆದಿದೆ ಅನ್ನೋ ಮಾಹಿತಿ ಲಭ್ಯವಾಗ್ತಕ್ಕಂಥದ್ದು. ಬೆಂಗಳೂರಿನ ಬಾಪೂಜಿ ನಗರ ಬಳಿ ಇರುವಂತ ಶೋಭಾ ಥಿಯೇಟರ್ ಬಳಿ ಇರುವ ರಸ್ತೆಯಲ್ಲಿ ಇನ್ಸಿಡೆಂಟ್ ಆಗಿದೆ ಅಂತ ಹೇಳಲಾಗ್ತದೆ. ಜೊಮ್ಯಾಟೊ ಡೆಲಿವರಿಗೆ ಹೋಗುವಂತ ವ್ಯಕ್ತಿ ಏನಿದ್ದಾನೆ ಆತನಿಗೆ ಒಂದು ಗುಂಪು, ಒಂದು ಪುಂಡರ ಗುಂಪು ಏನಿದೆ ನಡು ರಸ್ತೆಯಲ್ಲಿ ಆತ ಬೈಕ್ ಮೇಲೆ ಇರ್ತಾನೆ. ಡೆಲಿವರಿಗೆ ಹೋಗುವಂತ ಸಂದರ್ಭದಲ್ಲಿ ತಡೆದು ಆತನಿಗೆ ಹಲ್ಲೆಯನ್ನ ಮಾಡ್ತಾ ಇರುವಂತದ್ದು. ಮೊದಲು ಪ್ಲಾಸ್ಟಿಕ್ ಸಾಮಾನ್ಯವಾಗಿ ಡೀಸೆಲ್ ತೆಗೆದುಕೊಂಡು ಹೋಗಕ್ಕೆ ಇಲ್ಲ ಕೆರೋಸಿನ್ ಅನ್ನ ತೆಗೆದುಕೊಂಡು ಹೋಗಕ್ಕೆ ಬಳಸುವಂತ ಕ್ಯಾನ್ಗಳೇನಿರುತ್ತೆ, ಆ ಕ್ಯಾನ್ ನಿಂದ ಆತನಿಗೆ ಮನಸ ಇಚ್ಛೆ ಓರ್ವ ಹಲ್ಲೆಯನ್ನ ಮಾಡ್ತಾನೆ. ಮತ್ತೊಬ್ಬ ಹಿಂದೆಯಿಂದ ಬಂದು ಹಲ್ಲೆಯನ್ನ ಮಾಡುವಂತದ್ದು. ಸೊ ಹೀಗೆ ಪುಂಡರ ಗುಂಪೇನಿದೆ ಬ್ಯಾಕ್ ಟು ಬ್ಯಾಕ್ ಒಬ್ಬೊಬ್ಬರೇ ಬಂದು ಹಲ್ಲೆಯನ್ನ ಮಾಡ್ತಾರೆ. ಆದ್ರೆ ಹಲ್ಲೆ ಮಾಡ್ಲಿಕ್ಕೆ ನಿಖರವಾದ ಕಾರಣ ಏನು ಅನ್ನೋದು ಮಾತ್ರ ಇನ್ನೂ ಕೂಡ ಸರಿಯಾಗಿ ಗೊತ್ತಾಗಿಲ್ಲ. ಇನ್ಸಿಡೆಂಟ್ ಆಗುವಂತ ಸಂದರ್ಭದಲ್ಲಿ ಸ್ಥಳೀಯರು ಯಾರೋ ಒಂದು ವಿಡಿಯೋನ ಮಾಡಿ ಆ ವಿಡಿಯೋವನ್ನ ಪೋಸ್ಟ್ ಮಾಡಿರುವಂತದ್ದು. ಅಂದ್ರೆ ಯಾವ ಕಾರಣಕ್ಕಾಗಿ ಹಲ್ಲೆಯನ್ನ ಮಾಡ್ತಾರೆ, ಏನೇ ತಪ್ಪುಗಳಾಗಿದ್ರು ಕೂಡ ಅದನ್ನ ಪೊಲೀಸ್ ಸ್ಟೇಷನ್ಗೆ ದೂರನ್ನ ಕೊಡ್ಬೋದಿತ್ತು, ಇಲ್ಲ ಆತನಿಗೆ ಬುದ್ಧಿವಾದವನ್ನ ಹೇಳ್ಬೋದಿತ್ತು. ನಡು ರಸ್ತೆಯಲ್ಲಿ ನಿಲ್ಲಿಸಿ ಆ ರೀತಿಯಾಗಿ ಹಲ್ಲೆಯನ್ನ ಮಾಡುವಂತದ್ದು ಎಷ್ಟು ಸರಿ ಅನ್ನೋದು ಒಂದು. ಮತ್ತೊಂದು ಕಡೆ ಏನಾದ್ರೂ ಜೊಮ್ಯಾಟೊ ಇಲ್ಲ ಈ ಡೆಲಿವರಿ ಬಾಯ್ಗಳು ಏನಿರ್ತಾರೆ, ಜೊಮ್ಯಾಟೊ ಬಾಯ್ಸ್ಗಳು ಇವ್ರು ಹೋಗುವಂತ ಸಂದರ್ಭದಲ್ಲಿ ಟೈಮ್ ಪಿಕಪ್ ಮಾಡ್ಲಿಕ್ಕೆ ಓವರ್ ಸ್ಪೀಡ್ ಆಗಿ ಬಂದಿರ್ಬೋದು, ಹಾರನ್ ಹೊಡೆದಿರ್ಬೋದು, ಈ ಕಾರಣಕ್ಕೆ ಕ್ಷುಲ್ಲಕ ಕಾರಣಗಳಿಗೆ ಇನ್ಸಿಡೆಂಟ್ ಗಳಾಗಿರ್ಬೋದು, ಇಲ್ಲ ಡೆಲಿವರಿ ಕೊಡುವಂತದ್ದು ಲೇಟ್ ಆಗಿದೆ ಅಂತ ಏನಾದ್ರೂ ಹಂಗೆ ಮಧ್ಯ ರಸ್ತೆಯಲ್ಲಿ ನಿಲ್ಲಿಸಿ ಹಲ್ಲೆಯನ್ನು ಮಾಡಿದ್ರೆ ಇವೆಲ್ಲವೂ ಕೂಡ ಪೊಲೀಸ್ ತನಿಖೆಯಿಂದ ಗೊತ್ತಾಗ್ಬೇಕಾಗುತ್ತೆ. ಸದ್ಯ ಇದೀಗ ವಿಡಿಯೋ ವೈರಲ್ ಆಗಿದೆ. ಪೊಲೀಸರು ಈ ಬಗ್ಗೆ ಪ್ರಕರಣವನ್ನು ಇನ್ನೂ ಕೂಡ ಎಲ್ಲೂ ದಾಖಲು ಮಾಡ್ಕೊಂಡಿಲ್ಲ. ಪ್ರಕರಣ ದಾಖಲಾಗಿ ಪೊಲೀಸರು ಇದನ್ನ ಪತ್ತೆ ಮಾಡಿದ್ರೆ ಘಟನೆಗೆ ನಿಖರವಾದ ಕಾರಣ ಏನು ಅನ್ನೋದು ಹೊರಬರುವಂತದ್ದು. Dasharath.
Yes, thank you Santosh ನಿಮ್ಮೆಲ್ಲ ಮಾಹಿತಿಗೆ.